ಹಾ, ನಾವು ವಯಸ್ಸಿನಾಗಂತೂ ಹುಡುಗಿಯರ್ ಲೈನ್ ಹೊಡಿದಾಗಲಿಲ್ಲ, ಈಗರ ಮುದುಕಿಯರ್ ಲೈನ್ ಹೊಡ್ಕೊಂತ ಅಡ್ಡಾಡಿದ್ರ ಆತು. ಓ ಬಂದ್ರು ನಮ್ಮ ದಣ್ಯಾರು.
ಸಿಸ್ಟರ್,
ನಮಸ್ಕಾರ ರೀ ದಣ್ಯಾರ. ನಮಸ್ಕಾರ ರೀ ಅವರ. ನೀವು ಬರೋ ದಾರಿನೇ ಕಾಯ್ಕೊಂತ ನಿಂತಿದ್ದೀನಿ.
ಫ್ಯಾಂಟಾಸ್ಟಿಕ್. ಮಾರಿ ನೋಡಿ ದಾರಿ ಕಾಯ್ತಾ ಇದೆ ಅಂತ ಹೇಳುವ ಈ ನಿನ್ನ ಅಧಿಕ ಪ್ರಸಂಗತನ ನನಗೆ ಬೇಕಾಗಿಲ್ಲ. ಚಿಕ್ಕಂದಿನಿಂದ ಚಿನ್ನದ ತಟ್ಟೆಯಲ್ಲಿ ಪನ್ನೀರಿನಿಂದ ಕೈ ತೊಳೆದು ಈ ಧನಂಜಯ ದಳಪತಿ ಎದುರಿಗೆ ಅವಿವೇಕಿಯಂತೆ ವರ್ತಿಸಿ ಮೈ ಹಣ್ಣು ಮಾಡಿಕೊಳ್ಳೋ ಮೂರ್ಖತನ ಮಾಡಬೇಡ. Be careful.
ದಣ್ಯಾರ ಯಾಕೋ ಉಗ್ರ ರೂಪ ತಾಳ್ದಂಗ್ ಕಾಣುತ್ತ.
Fantastic. Face is index of the mind. ಮುಖ ಮನಸ್ಸಿನ ಭಾವನೆಗೆ ಹಿಡಿದ ಕನ್ನಡಿ ಇದ್ದಂತೆ. ನನ್ನ ಮುಖ ನೋಡಿ ನನಗೆ ಬಂದಿರೋ ಕೋಪನ ಗುರುತಿಸಿ ಮನಸ್ಸಿಗೆ ಮತ್ತಷ್ಟು ತಾಪ ಮಾಡ್ಕೊಳ್ತಾರ. ನಿನ್ನೆ ನೋಡ್ತಾ ಇದ್ರೆ ನನಗೆ ಅಯ್ಯೋ ಪಾಪ ಅನ್ಸುತ್ತೆ.
ಅಣ್ಣ, ದೊಡ್ಡವರ ಹೃದಯದ ಅಂತರಾಳ ಸಣ್ಣವರು ತಿಳಿದುಕೊಳ್ಳಬೇಕಾದ್ರೆ ಅದಕ್ಕೆ ಅವರು ದೊಡ್ಡ ಯಾಗನೇ ಮಾಡಬೇಕಾಗುತ್ತೆ. ನಿನ್ನ ಭಾವನೆ ನನ್ನನ್ನ ಜ್ಞಾನದ ಕನ್ನಡಿಯಲ್ಲಿ ನೋಡಿದಾಗ ಇದುವರೆಗೂ ನೀನು ಬೆಳೆದು ಬಂದ ಬ್ರಿಟಿಷ್ ಪದ್ಧತಿ ಹೊಡೆದಾಡುವ ಭೇದ ನೀತಿ ಅನ್ನೋದು ಪಾಪ ಅವನಿಗೆ ಹೇಗಣ್ಣ ಗೊತ್ತಾಗ್ಬೇಕು?
ನಮಗೆ ಈ ಹೊಡಿದು ಬಡಿದು ನಮ್ಗೇನು ಗೊತ್ತಿಲ್ಲವ. ಯಾವ್ದ್ರ ಗುಡಿ ಇದ್ದು ಹೇಳ್ರಿ, ಪೂಜೆ ಮಾಡ್ಕೊಂತ ಬೆಳ್ತನ ಗಂಟೆ ಬಾರಿಸ್ಕೊಂತ ಕುಂತ ಬಿಡ್ತೀವಿ ನಾವು.
ಫ್ಯಾಂಟಾಸ್ಟಿಕ್. ಏ ಶಾಸ್ತ್ರಿ, ಪ್ರತಿಯೊಂದನ್ನು ಕೆಣಕಿ ನೋಡುವ ಸ್ವಭಾವದ ನನಗೆ ಈ ನಿನ್ನ ಇಣಿಕೆ ನೋಡುವ ಸ್ವಭಾವ I don't like, I don't like.
ಅಂದ್ರೇನ್ರಿ?
ಅಂದ್ರೆ ತುಂಡು ಮಾಂಸ ತಿಂದು ಪಂಜರದಲ್ಲಿ ಬಿದ್ದು ರಿಂಗ್ ಮಾಸ್ಟರ್ ರೀತಿ ಕುಣಿಯುವ ಸರ್ಕಸ್ಸಿನ ಹುಲಿಯಲ್ಲ ನಮ್ಮಣ್ಣ, ಬೇಕೆನಿಸಿದ್ದನ್ನ ಬೇಟೆಯಾಡುವ ದಾನವ.
ಹೌದ್ರಿ ಅವ್ವ, ಹುಲಿ ಹೊಟ್ಯಾಗ ಹುಲಿನ ಹುಟ್ಟುತ್ತ ವಿನಃ ಇಲಿ ಹುಟ್ಟುತ್ತನ್ರಿ?
ಆದ್ರೆ ಈ ಹುಲಿ ಪಕ್ಕದಲ್ಲಿ ಆ ಇಲಿ ಬೆಳೀತಾ ಇದ್ದಲ್ಲ, ಇದಕ್ಕೇನಂತೆ? ಸುತ್ತು ಹತ್ತಾರು ಹಳ್ಳಿಗೆ ನ್ಯಾಯ ತೀರ್ಮಾನ ಮಾಡಬೇಕಾಗಿದ್ದ ನಮ್ಮ ಮನೆತನವನ್ನ ಹೇಳಿ ಹೆಸರಿಲ್ಲದಂಗ ಮಾಡಿದ್ದಾರಲ್ಲ ಅಂದಾಗ ಅವರ ಹತ್ರ ವಶೀಕರಣ ಮಂತ್ರವಿದೆಯೋ ಅಥವಾ ಸಕಲವನ್ನು ಸಿದ್ಧಿಸಿಕೊಳ್ಳುವ ಸಿದ್ಧಿ ತಂತ್ರವೇನಾದ್ರೂ ಇದೆಯೋ?
ನೀವು ಯಾರ ಸುದ್ದಿ ಹೇಳಕತ್ತೀರಿ?
ತಿಂದು ತಿಂದು ಮಬ್ಬಾವರಿಸಿದ ನಿನ್ನ ತಲೆಗೆ ಏನಂದ್ರೆ?
ಹೌದ್ರಿ. ಏ, ಇಲ್ರಿ ಇಲ್ರಿ ಇಲ್ರಿ.
ಏ ಶಾಸ್ತ್ರಿ, ಆ ಧರ್ಮಾಪುರದ ನಾಯಕ ಸುತ್ತ ಹತ್ತಾರು ಹಳ್ಳಿಗೆ ಬೇಕಾಗಿದ್ದಾನಂತಲ್ಲೋ. ಅದು ಅಲ್ಲದೆ ಎಲ್ಲ ನ್ಯಾಯನು ಅವನೇ ತೀರ್ಮಾನ ಮಾಡ್ತಾನಂತ.
ಅಂತೆ.
ಅವ್ರ ಸುದ್ದಿ ಏನ್ ಹೇಳ್ತೀರಿ ಬಿಡ್ರಿ, ಅವ ಇನ್ನೂ ಸಣ್ಣವ. ನಿಮ್ಮ ಅಪ್ಪರಿದ್ದಾಗ ಅವರ ನ್ಯಾಯ ತೀರ್ಮಾನ ಮಾಡ್ತಿದ್ರು. ನಿಮ್ಮ ಅಪ್ಪರ್ ಸತ್ ಮ್ಯಾಗ ತಂಗಿ ಕರ್ಕೊಂಡು ಫಾರಿನ್ ಹೋಗ್ಬಿಟ್ರಿ. ಹಿಂಗಾಗಿ ನಡ್ದೈತ್ರಿ ಅವನ ಆಟ. ಅಲ್ರಿ, ಇಂಥ ತಂಪತ್ನಾಗ ಅವನ್ ಸುದ್ದಿ ಯಾಕೆ ತೆಗಿತೀರಿ?
ತಾಯಿಗೆ ಕೊಟ್ಟ ವಚನ, ಮನಸ್ಸಲ್ಲಿ ನೆಟ್ಟುಕೊಂಡಿರುವ ಗುರಿ, ಇವು ಎರಡನ್ನು ನನ್ನ ಎದೆಯಲ್ಲಿಟ್ಟುಕೊಂಡು ನಂಜನ್ನುಂಡ ನಂಜುಂಡನಂತೆ ಬದುಕ್ತಾ ಇದ್ದೀನಲ್ಲ, ಅದಕ್ಕೆ ಒಂದು ನನ್ನ ತಾಯಿ ಸಾಯುವಾಗ ನನ್ನ ಕೈಗೆ ಈ ಗಂಡ ಬೇರುಣ್ಣದ ಉಂಗುರ ತೊಡಿಸಿ ಏನ್ ಹೇಳಿದ್ದಾಳೆ ಗೊತ್ತಾ ಮಗ?
ಅಣ್ಣ, ನೋ ನೋ.
ಓಕೆ ಓಕೆ ಮಗ, ಪಕ್ಕದಲ್ಲಿ ಬೆಳೆಯೋರ್ನ ಕಂಡು ಸಂತೋಷ ಪಡು. ಮತ್ತೊಬ್ಬರು ಹೇಳಿದಾಗೆ ನೀನು ದುಡಿದು ಕಳೆದುಕೊಂಡಿದ್ದನ್ನ ಮರಳಿ ಪಡೆದುಕೋ. ಹಿಂದಿನ ವೈರತ್ವ ಏನೇ ಇದ್ರು ಅದನ್ನೆಲ್ಲ ಮರೆತು ಸ್ನೇಹದ ಹಸ್ತ ಚಾಚು ಬಾಳು ಮಗನೇ ಅಂತ ಹೇಳಿದ್ದನ್ನ ನಾನು ಯಾವ ಕಾಲಕ್ಕೂ ಮರ್ತಿಲ್ಲ. ನಾನಿಲ್ಲಿ ಬಂದಾಗ್ಲಿಂದ ಅವರನ್ನು ಕಾಣಬೇಕೆನ್ನುವ ಕುತೂಹಲ ಕೇಳ್ತಾ ಇದೆ. ಪ್ರಸಂಗ ಬಿದ್ರೆ ಅವರೊಂದಿಗೆ ನೆಂಟಸ್ತಕ್ಕೆ ಬೆಳೆಸಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಅಂದಾಗೆ ಶಾಸ್ತ್ರಿ, ಆ ಧರ್ಮಾಪುರದ ನಾಯಕನಿಗೆ ವಯಸ್ಸಿಗೆ ಬಂದ ಒಬ್ಬ ತಂಗಿ ಇದ್ದಾಳಂತಲ್ಲ, ನಿಜ ಏನೋ?
ಈ ಹೊತ್ನ್ಯಾಗ ಆ ಊರ್ ಕಡೆ ಯಾಕೆ ನೆನಪಾತ್ ನಿಮಗ?
ನೋವಿದ್ದ ಹಲ್ಲಿನ ಕಡೆಗೆ ನಾಲಿಗೆ ಹೆಚ್ಚು ಓಡಾಡ್ತಾ ಇರುತ್ತೆ ಇವನ.
ರೀ, ಅವ್ರಿಗೆ ನಿಮ್ಗೆ ಯಾವ ಕಾಲಕ್ಕೆ ಸಂಬಂಧ ಕೂಡಿ ಬರ್ಬೇಕು? ಅವ್ರ ಹತ್ತಿನ್ಯಾಗ ನಿಂತು ನೀರ್ ಸಹಿತ ಕುಡಿಯಂಗಿಲ್ಲ ನಾವು.
ಅದು ನಿಮ್ಮ ಕಾಲ, ಇದು ಇಪ್ಪತ್ತೊಂದನೇ ಶತಮಾನ. ಮಿಲ್ ಜುಲ್ ಕೆ ರಹೆಂಗೆ, ಮಿಲ್ ಜುಲ್ ಕೆ ಖಾಯೆಂಗೆ ಅಂತ ನಮ್ಮ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿರುವಾಗ ಉರಿಯುವ ಜ್ವಾಲೆಯಲ್ಲಿ ಮತ್ತೆ ಎಣ್ಣೆ ಹಾಕ್ತಾ ಇದ್ದೀಯಲ್ರಿ ನೀವು.
ಫ್ಯಾಂಟಾಸ್ಟಿಕ್. ಏ ಶಾಸ್ತ್ರಿ, ನಾನು ಹೇಳಿದ್ದನ್ನ ಮಾಡುದಷ್ಟೇ ನಿನ್ನ ಕೆಲಸ. ವೇಷ ತೊಟ್ಟು ಕೊಟ್ಟ ಭಾಷೆಯನ್ನ ಮರೆತು ಅನ್ನ ನೀಡಿದವರಿಗೆ ವಿಷವನ್ನಿಕ್ಕೋ ಮೋಸಗಾರ ಪಾಷಂಡಿಗಳಿಗೆ ಮಾತ್ರ ನಿನ್ನ ಉಪದೇಶ ಮೀಸಲಾಗಿತ್ತು. ಹೋಗು, ಆದಷ್ಟು ಬೇಗ ಡ್ರೈವರ್ಗೆ ಹೇಳಿ ಧರ್ಮಾಪುರಕ್ಕೆ ಹೋಗೋ ವ್ಯವಸ್ಥೆ ಮಾಡಿಸು.
ಅಲ್ಲ ಧಣಿ.
ಯುದ್ಧದೊಳಗೆ ಬಿಲ್ಲಿನ ಮಹತ್ವವನ್ನು ಅರಿತ ಶ್ರೀರಾಮಚಂದ್ರ ನಂಬಿದ್ದು ಒಂದೇ ಬಾಣ. ಅದರಂತೆ ಸರ್ವಾಧಿಕಾರತ್ವದ ಮರ್ಮವನ್ನರಿತ ಈ ಧನಂಜಯ ದಳಪತಿಗೆ ಎದುರು ಮಾತನಾಡಿದರೆ ಖಂಡಿತ ಉಳಿಯೋದಿಲ್ಲ ಅವರ ಪ್ರಾಣ. Understand sister? Come on.
Understand? I know. You better understand.
ಇಲ್ಲ, ನನ್ನ ಅಂಡರ್ವೇರ್ ಸ್ಟ್ಯಾಂಡ್. ಅವನು ಗುಡುಗು ಮಿಂಚು ಸಿಡ್ಲು ಏಕಾಲಕ್ಕೆ ಶುರು ಆದ್ವಲ್ಲಪ್ಪ ಇವತ್ತಂತೀನಿ. ದೇವ್ರು ಯಾವ ದಿಕ್ಕನ್ಯಾಗ ಹುಟ್ಟ್ಯಾನು ಏನು ನಮಗೆ ದಿಕ್ಕ ತಿಳಿಲಾರ್ದಂಗಾತು. ಹುಣ್ಣಿ ದಿವಸ ಕಗ್ರಾಸ್ ಕತ್ಲು ಆವರಿಸೈತಿ ಅಂದಾಗ ಯಾರಿಗೆ ಕೇಡಕ್ಕಾದತ್ತೋ ಏನೋ ಯಾರಿಗೆ ಗೊತ್ತು. ಊರ್ ಸುಟ್ರು ಹನುಮಪ್ಪ ಊರು ಹೊರಗೆ ಅನ್ನಂಗ ನನ್ನೊಬ್ಬನು ಸುಖವಾಗಿ ಇಟ್ಬಿಡಪ್ಪ. ನಿನ್ನ ಮುಂದೆ ತುಪ್ಪು ದೀಪ ಹಚ್ತೀನಪ್ಪ ದೇವ್ರ. ಅದು ಪಣತ್ಯಾಗ ತುಪ್ಪಿದ್ರ.